Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಓ ದೇವರ ಪುತ್ರನೇ, ನಿಮಗೇಕೆ ನಮ್ಮ ಗೊಡವೆ? ನಿಯಮಿತ ಕಾಲಕ್ಕೆ ಮುಂಚೆಯೇ ನಮ್ಮನ್ನು ಪೀಡಿಸಲು ಬಂದಿರಾ? ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಗದರೇನ ಎಂಬ ಅನ್ಯ ಜನರ ಪ್ರಾಂತ್ಯದಲ್ಲಿ ದೆವ್ವ ಹಿಡಿದ ಇಬ್ಬರು ವ್ಯಕ್ತಿಗಳಿಗೆ ವಿಮೋಚನೆ ನೀಡೋದನ್ನು ನಾವು ಕಾಣ್ತೇವೆ. ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲೆ ಮಾಡೋದಕ್ಕಾಗಿ, ನಾಶ ಮಾಡೋದಕ್ಕಾಗಿ. ಯೇಸು ಬಂದದ್ದಾದರೂ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಯೇಸು ಕೇವಲ ತಮ್ಮ ಸ್ವಜನರಾದ ಇಸ್ರಾಯೇಲ್ ಜನಾಂಗವನ್ನು, ತಾವು ಆರಿಸಿದ ಅಬ್ರಹಾಮನ ಸಂತತಿಯನ್ನು ಮಾತ್ರ ಉದ್ಧಾರ ಮಾಡಲು ಬಂದವರಲ್ಲ. ಸಕಲ ಮಾನವರು ಜೀವೋದ್ಧಾರ ಪಡೆಯಲೆಂದೇ ಯೇಸು ಕ್ರಿಸ್ತರು ಕಾಣಿಸಿಕೊಂಡರು. ಅದಕ್ಕಾಗಿ ಹಳೆ ಒಡಂಬಡಿಕೆಯಲ್ಲಿ ಸಾರಳು ತನ್ನ ಮಗ ಈಸಾಕ ತನ್ನ ದಾಸಿಯ ಹಾಗರಳ ಮಗನಾದ ಇಷ್ಮಾಯೇಲನೊಡನೆ ಹಕ್ಕು ಬಾಧ್ಯಸ್ಥನಾಗಬಾರದೆಂದು ಅಬ್ರಹಾಮನಿಗೆ ಹೇಳಿಕೊಂಡಾಗ ದೇವರು ಅಬ್ರಹಾಮನಿಗೆ, ನಿನ್ನ ಮಗ ಮತ್ತು ದಾಸಿಯ ವಿಷಯದಲ್ಲಿ ಚಿಂತೆ ಮಾಡಬೇಡ, ನಾನು ಅವರನ್ನು ನೋಡಿಕೊಳ್ಳುವೆ ಎಂದು ಅವರನ್ನು ಹೇಳಿ ಕಳುಹಿಸಲು ತಿಳಿಸುತ್ತಾರೆ. ಪ್ರಿಯರೇ, ಎಲ್ಲರ ಉದ್ಧಾರವನ್ನು ದೇವರು ಯೇಸು ಕ್ರಿಸ್ತರಲ್ಲಿಟ್ಟಿದ್ದಾರೆ. ಈ ಊರಲ್ಲಿ, ಈ ಗೆನೆಜ್ ಗೆದರೇನ್ ಎಂಬ ಊರಲ್ಲಿ ದೆವ್ವ ಹಿಡಿದ ವ್ಯಕ್ತಿಗಳಿಗೆ ಯೇಸು ದೇವರ ಪುತ್ರನೆಂದು ತಿಳಿದಿತ್ತು. ಆ ದೆವ್ವಗಳು ಯೇಸುವಿನಲ್ಲಿರುವ ಅಧಿಕಾರ ಅವರನ್ನು ನಾಶ ಮಾಡುವ ಅಧಿಕಾರವೆಂಬುದು ಕೂಡ ಅವರಿಗೆ ತಿಳಿದಿತ್ತು. ಯೇಸು ಕಾಣಿಸಿಕೊಂಡಿರೋದು ದುರಾತ್ಮನ ಸಕಲ ಶಕ್ತಿಯನ್ನು ನಾಶ ಮಾಡುವುದಕ್ಕಾಗಿಯೇ. ಇದೀಗಾಗಲೇ ಪಿಶಾಚಿ ಆ ಇಬ್ಬರು ವ್ಯಕ್ತಿಗಳಲ್ಲಿ ಗಣವಾಗಿ ಗುಂಪಾಗಿ ವಾಸಿಸುತ್ತಿದ್ದರು. ದೇವರಿಲ್ಲದ ದೇಹ ದುರಾತ್ಮನ ತಾಣವಾಗಿದೆ. ಇವತ್ತು ನಮ್ಮ ದೇಹಗಳು ಯೇಸು ಕ್ರಿಸ್ತರ ಆಲಯವಾಗಿವೆಯಾ? ಪವಿತ್ರಾತ್ಮರು ನಮ್ಮಲ್ಲಿ ವಾಸವಾಗಿದ್ದಾರಾ? ಆ ದೆವ್ವಗಳು ನಮ್ಮನ್ನು ಅಲ್ಲೇ ಮೇಯುತ್ತಿದ್ದ ಹಂದಿಗಳ ಹಿಂಡಿಗೆ ಕಳುಹಿಸಿ ಎಂದವು. ಪ್ರಿಯರೇ, ಪಿಶಾಚಿ ನೆಲೆ ಮಾಡಲು ಮನುಷ್ಯರ ಮತ್ತು ಜೀವವಿರುವ ಪ್ರಾಣಿಗಳ ದೇಹ ಬಯಸುತ್ತೆ. ಕಾರಣ, ದೇವರು ಸೃಷ್ಟಿ ಮಾಡಿ ಚೆನ್ನಾಗಿದೆ ಎಂದು ಹೇಳಿದ ಸೃಷ್ಟಿಯನ್ನು ಸೈತಾನ ದ್ವೇಷ ಮಾಡ್ತಾನೆ, ನಾಶ ಮಾಡ ಬಯಸ್ತಾನೆ. ಆದರೆ ಶುಭ ಸಂದೇಶ ಏನಂತೇಳಿದರೆ, ಕ್ರಿಸ್ತ ಯೇಸು ತಮ್ಮ ಅಧಿಕಾರದಿಂದ ಸೈತಾನನನ್ನು ಶಿಲುಬೆಯಲ್ಲಿ ಗಳಿಸಿದ ಆ ಜಯದ ಮೂಲಕ ನಿರಾಯುಧರನ್ನಾಗಿಸಿದ್ದಾರೆ ಮಾತ್ರವಲ್ಲ, ಸೆರೆಯಾಳುಗಳನ್ನಾಗಿ ಪ್ರದರ್ಶಿಸಿದ್ದಾರೆ. ಯಾರಲ್ಲಿ ಕ್ರಿಸ್ತ ಯೇಸು ಇವತ್ತು ನೆಲೆಸಿದ್ದಾರೋ ಅವರಲ್ಲೂ ಈ ಅಧಿಕಾರ ಕಾರ್ಯ ಮಾಡುತ್ತೆ. ದೆವ್ವ ಯೇಸುವನ್ನು ನೋಡಿ ಹೆದರಿ ದೂರ ಹೋಗಲು ಇಚ್ಛಿಸಿದಂತೆ ಒಬ್ಬ ಪವಿತ್ರಾತ್ಮ ಭರಿತ ವಿಶ್ವಾಸಿ ಆ ದೆವ್ವ ನೋಡುವಾಗಲೂ ಆ ದೆವ್ವ ಅವರಿಂದ ದೂರ ಹೋಗುತ್ತೆ. ಪ್ರಿಯರೇ, ಯೇಸುವಿನ ಪುನರಾಗಮನದ ನಂತರ ಆ ನ್ಯಾಯ ತೀರ್ಪಿನ ದಿನ ಸ್ವಲ್ಪ ಕಾಲ ಅಷ್ಟೇ ಸೈತಾನನ ಕಾರ್ಯಗಳು, ನಂತರ ಕೊನೆಗೊಳ್ಳಲಿವೆ. ಹಾಗಾದರೆ ಇಂದು ಶುಭ ಸಂದೇಶ ಸಾರಿ ಸೈತಾನನಿಗೆ, ನಮ್ಮ ತಮ್ಮ ದೇಹವನ್ನು ಬಿಟ್ಟುಕೊಟ್ಟ ಆತ್ಮಗಳಿಗೆ ಬಿಡುಗಡೆ ಕೊಡುವ ಆ ಶುಭ ಸಂದೇಶವನ್ನು ಸಾರೋಣ. ಏಸು ರಾಯಭಾರಿಗಳಾದ ನಾವು ಈ ಸಂದೇಶ ಸಾರಿ, ದೇವರಾತ್ಮ ನಮ್ಮ ಮೇಲಿದೆ, ದೀನ ದಲಿತರಿಗೆ ಶುಭ ಸಂದೇಶ, ಬಂಧಿತರಿಗೆ ಬಿಡುಗಡೆ ನೀಡಲು ದೇವರು ನನ್ನನ್ನು ನಿನ್ನನ್ನು ಕಳುಹಿಸಿಕೊಟ್ಟಿದ್ದಾರೆ. ಈ ವಿಶ್ವಾಸದಲ್ಲಿ ಮುಂದೆ ಸಾಗೋಣ. ಆಮೇನ್. Praise the Lord.